Hi hello welcome back to cooks kitchen recipes. ಇವತ್ತು ನಾನು ಫಟಾಫಟ್ ಅಂತ ಹೇಳಿ ಐದು ನಿಮಿಷದಲ್ಲಿ ಮಾಡಿ ಮುಗಿಸುವಂತಹ ಒಂದು breakfast recipe ನ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ತಡ ಮಾಡೋದು ಬೇಡ, ಈ ರೆಸಿಪಿನ ಹೇಗೆ ಮಾಡೋದು ಅಂತ ಹೇಳಿ ನಾವು ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನನ್ನ ರೆಸಿಪೀಸ್ ಎಲ್ಲ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ವಿಡಿಯೋಗೊಂದು ಲೈಕ್ನ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ನಾನಿಲ್ಲಿ ಮೊದಲಿಗೆ ಒಂದು ಬಾಣಲಿಗೆ ತೆಂಗಿನ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಎಣ್ಣೆ ಬಿಸಿಯಾದ ನಂತರ ಇದಕ್ಕೆ ನಾನು ಒಂದು ಚಮಚ ಆಗುವಷ್ಟು ಸಾಸಿವೆ, ಆನಂತರ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಇವೆರಡನ್ನು ಹಾಕಿದ ನಂತರ ಇವಾಗ ಇದಕ್ಕೆ ನಾವು ನೆಕ್ಸ್ಟ್ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಂತಹ ಎರಡು ಈರುಳ್ಳಿ, ಆನಂತರ ಒಂದು ಟೊಮೆಟೊ, ಆನಂತರ ಎರಡರಿಂದ ಮೂರು ಕಾಯಿ ಮೆಣಸನ್ನು ಹಾಕ್ಕೋಬೇಕು. ಇದೆಲ್ಲವನ್ನು ನಾನು ಒಟ್ಟಿಗೆ ಹಾಕ್ತಾ ಇದ್ದೀನಿ. ನಮಗೆ ಈರುಳ್ಳಿ ಕುಕ್ಕಾದ ನಂತರವೇ ಟೊಮೆಟೊ ಹಾಕಬೇಕು ಹಾಗೇನಿಲ್ಲ, ಡೈರೆಕ್ಟಾಗಿ ನಾವು ಎಣ್ಣೆಗೆ ಇದನ್ನು ಈ ರೀತಿ ಹಾಕ್ಕೋಬೋದು. ಸೊ ಇವಾಗ ಚೆನ್ನಾಗಿ ಇದನ್ನು ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಈರುಳ್ಳಿ ಮತ್ತು ಟೊಮೆಟೊ ಇದೆಯಲ್ಲ, ಇದು ನಮಗೆ ಕಂಪ್ಲೀಟಾಗಿ ಕುಕ್ಕಾಗಿ ಸಿಗಬೇಕು. ಸೊ ಇವಾಗ ಇದನ್ನು ಚೆನ್ನಾಗಿ ಒಮ್ಮೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ನೋಡಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯನ್ನು ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮಗೆ ಜಾಸ್ತಿ ಖಾರ ಬೇಡ ಅಂದರೆ ಮೆಣಸಿನ್ಕಾಯನ್ನು ಕಮ್ಮಿ ಕ್ವಾಂಟಿಟಿಯಲ್ಲಿ ತೆಗೆದುಕೊಳ್ಳಿ. ಸೊ ಇವಾಗ ನೋಡಿದ್ರಲ್ಲ, ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಈರುಳ್ಳಿ ಬೇಗನೆ ಕುಕ್ ಆಗಲಿಕ್ಕೋಸ್ಕರ ನಾನಿಲ್ಲಿ ಒಂದು ಚಮಚ ಆಗುವಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಹಾಕಿ. ನೋಡಿದ್ರಲ್ಲ, ಇವಾಗ ಉಪ್ಪು ಹಾಕಿದ ನಂತರ ಮತ್ತೆ ಚೆನ್ನಾಗಿ ಒಮ್ಮೆ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಹಾಕಿದ ನಂತರ ಅಂದರೆ ಉಪ್ಪು ಇವಾಗ ಈರುಳ್ಳಿ ಕುಕ್ ಆಗುವಾಗ ಹಾಕಿದರೆ ನಮಗೆ ಈರುಳ್ಳಿ ಮತ್ತು ಟೊಮೆಟೊ ಇದೆಯಲ್ಲ ಬೇಗನೆ ಮೆಲ್ಟಾಗಿ ಸಿಗ್ತದೆ, ಅದಕ್ಕೋಸ್ಕರ. ಸೊ ಇವಾಗ ಏನು ಮಾಡಬೇಕಂದ್ರೆ ನೆಕ್ಸ್ಟ್ ಲಿಡ್ನ ಕ್ಲೋಸ್ ಮಾಡಿ ಒಂದು ಒಂದು ನಿಮಿಷ ಇದನ್ನು ನಾವು ಕುಕ್ ಮಾಡ್ಕೋಬೇಕು. ಸೊ ಒಂದು ನಿಮಿಷ ಆಲ್ರೆಡಿ ನಮಗೆ ಈರುಳ್ಳಿ ಕಟ್ ಮಾಡಲಿಕ್ಕೆ ಟೈಮ್ ಹೋಗ್ತದೆ. ಆನಂತರ ಒಂದು ನಿಮಿಷ ನಾವು ಈ ರೀತಿ ಸ್ಪೂನ್ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಆನಂತರ ಒಂದು ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಈ ಥರ ಕುಕ್ ಮಾಡಿದರೆ ನಮಗೆ ಬೇಗನೆ ನಮಗೆ ಕುಕ್ಕಾಗಿ ಸಿಗ್ತದೆ. ಸೊ ನೋಡಿದ್ರಲ್ಲ, ಇವಾಗ ಆಲ್ಮೋಸ್ಟ್ ಈರುಳ್ಳಿ ಮತ್ತು ಟೊಮೆಟೊ ಚೆನ್ನಾಗಿ ಕುಕ್ಕಾಗಿ ಬಂದಿದೆ. ಇವಾಗ ಇದಕ್ಕೆ ಮಸಾಲ ಪೌಡರ್ನ ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ನಾನಿಲ್ಲಿ ಅರಿಶಿನ ಹುಡಿ, ಆನಂತರ ಸ್ವಲ್ಪ ಕೊತ್ತಂಬರಿ ಹುಡಿಯನ್ನು ಹಾಕ್ತಾ ಇದ್ದೀನಿ. ಬೇರೆ ಯಾವುದೇ ಮಸಾಲ ಪೌಡರ್ಸ್ನ ನಾನು ಯೂಸ್ ಮಾಡ್ತಾ ಇಲ್ಲ. ಸೊ ಇವೆರಡನ್ನೇ ಹಾಕಿ ಚೆನ್ನಾಗಿ ಇದರ ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಕೊತ್ತಂಬರಿ ಹುಡಿ ಇದೆಯಲ್ಲ, ಅರಿಶಿನ ಹುಡಿಯಲ್ಲ, ಇದರ ಹಸಿ ವಾಸನೆ ಹೋಗ್ಲಿಕ್ಕಂತ ಹೇಳಿ ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಸೊ ನನ್ನ ಚಾನಲಲ್ಲಿ ನಾನು ಹಲವಾರು breakfast ವೆರೈಟಿ ಆಫ್ breakfast recipe ನ ಹಾಕಿದ್ದೀನಿ. ಬೇಕಾದರೆ ನನ್ನ ಚಾನಲಲ್ಲಿ ಹೋಗಿ ನೀವು ಚೆಕ್ಔಟ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ಇವಾಗ ನೋಡಿ, ವೀಟ್ ಸೋಜಿನ ಯೂಸ್ ಮಾಡ್ತಾ ಇದ್ದೀನಿ ನಾನಿಲ್ಲಿ. ನೋಡಿದ್ರಲ್ಲ, ವೀಟ್ ಸೋಜಿ. ಇವಾಗ ನಾನಿಲ್ಲಿ ಈ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಈ ಸೋಜಿನ ತೆಗೆದುಕೊಂಡಿದ್ದೀನಿ. ಸೊ ಮೆಜರ್ಮೆಂಟ್ ಕರೆಕ್ಟಾಗಿರಬೇಕು. ಸೊ ಇವಾಗ ನಾನು ಇದನ್ನು ಡೈರೆಕ್ಟಾಗಿ ಏನು ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ ಈ ಪ್ಯಾನ್ಗೆ ಹಾಕ್ತಾ ಇದ್ದೀನಿ. ಹಾಕಿದ ನಂತರ ಸ್ಪೂನಲ್ಲಿ ಚೆನ್ನಾಗಿ ಈ ರೀತಿ ನೋಡಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡಿಕೊಂಡು ಈ ಇದರಲ್ಲೇ ನಾವು ಚೆನ್ನಾಗಿ ಒಂದು ಒಂದು ನಿಮಿಷ ಇದನ್ನು ಫ್ರೈ ಮಾಡ್ಕೋಬೇಕು. ಸೊ ನೋಡಿದ್ರಲ್ಲ, ಚೆನ್ನಾಗಿ ಇದನ್ನು ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಒಂದು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡ್ಕೊಳ್ಳಿ, ಹೈ ಸ್ಪೀಡಲ್ಲಿ ಇಟ್ಟು ಫ್ರೈ ಮಾಡಲಿಕ್ಕೆ ಹೋಗಬೇಡಿ. ಸೊ ಲೋ ಫ್ಲೇಮಲ್ಲೇ ಇಟ್ಟು ಈ ರೀತಿ ಇದನ್ನು ಫ್ರೈ ಮಾಡ್ಕೋಬೇಕು.
ಒಂದು ನಿಮಿಷ ಫ್ರೈ ಮಾಡಿದರೆ ಸಾಕಾಗ್ತದೆ, ಜಾಸ್ತಿ ಹೊತ್ತೇನು ಫ್ರೈ ಮಾಡಬೇಕಂತ ಇಲ್ಲ. ಇವಾಗ ನಿಮಗೆ ಕರೆಕ್ಟಾಗಿ ಟೈಮ್ ಗೊತ್ತಿರ್ಬೋದು. ಈರುಳ್ಳಿ ಕಟ್ ಮಾಡಲಿಕ್ಕೆ ಒಂದು ನಿಮಿಷ ಆದರೆ ಆನಂತರ ಅದನ್ನು ಮಸಾಲ ಮಾಡಿ ಮಾಡಲಿಕ್ಕೆ ಫ್ರೈ ಮಾಡಲಿಕ್ಕೆ ಒಂದು ನಿಮಿಷ, ಆನಂತರ ಅದನ್ನು ಲಿಡ್ ಕ್ಲೋಸ್ ಮಾಡಿ ಕುಕ್ ಮಾಡಲಿಕ್ಕೆ ಒಂದು ನಿಮಿಷ, ಆನಂತರ ಈ ರೀತಿ ಫ್ರೈ ಮಾಡಲಿಕ್ಕೆ ರವೆ ಹಾಕಿ ಫ್ರೈ ಮಾಡಲಿಕ್ಕೆ ಒಂದು ನಿಮಿಷ. ಇವಾಗ ನೋಡಿದ್ರಲ್ಲ, ನಾನು ಯಾವ ಕಪ್ಪಲ್ಲಿ ರವೆ ಸೋಜಿ ಸೋಜಿ ತೆಗೆದುಕೊಂಡಿದ್ದೀನಿ ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ನೀರನ್ನು ಹಾಕಿದ್ದೀನಿ. ಹಾಕಿದ ನಂತರ ಒಮ್ಮೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಉಪ್ಪು ಟೇಸ್ಟ್ ಎಲ್ಲ ನೋಡಿಕೊಂಡು ಉಪ್ಪು ಕಮ್ಮಿ ಅಂತ ಅನಿಸಿದರೆ ಉಪ್ಪನ್ನು ಹಾಕ್ಕೊಳ್ಳಿ. ಆಲ್ರೆಡಿ ನಾವು ಫಸ್ಟಿಗೆ ಈರುಳ್ಳಿ ಕುಕ್ ಮಾಡುವಾಗ ಉಪ್ಪನ್ನು ಹಾಕಿದ್ವಲ್ಲ, ಸೊ ಆದ ಕಾರಣ ಇವಾಗ ನೋಡಿದ್ರಲ್ಲ, ಉಪ್ಪು ಹಾಕಿದ ನಂತರ ಎಲ್ಲ ಕಡೆ ಉಪ್ಪು ಹರಡುವಾಗೆ ಚೆನ್ನಾಗಿ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಚೆನ್ನಾಗಿ ನೋಡಿ ಇವಾಗ ಮಿಕ್ಸ್ ಮಾಡ್ತಾ ಇರುವ ಹಾಗೆ ಇದು ಕಂಪ್ಲೀಟಾಗಿ ನಮಗೆ ಡ್ರೈ ಆಗ್ತಾ ಬಂದಿದೆ ಅಲ್ಲ. ಸೊ ನೀರೆಲ್ಲ ಕಂಪ್ಲೀಟಾಗಿ ಆರಿ ಬಂದಿದೆ. ಇವಾಗ ಏನು ಮಾಡಬೇಕಂದ್ರೆ ಒಂದು ನಿಮಿಷ ನಾವು ಲಿಡ್ನ ಕ್ಲೋಸ್ ಮಾಡಿ ಈ ಥರ ಕುಕ್ ಮಾಡ್ಕೋಬೇಕು. ಸೊ ನೋಡಿದ್ರಲ್ಲ, ಲಿಡ್ನ ಕ್ಲೋಸ್ ಮಾಡಿ ಕುಕ್ ಮಾಡಿದ ನಂತರ ನಾನೊಂದು ಅರ್ಧ ನಿಮಿಷದಲ್ಲಿ ಇದನ್ನು ತೆಗೆದು ಮತ್ತೆ ಇದನ್ನು ಸ್ವಲ್ಪ ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ನೋಡಿ ಯಾವ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಚೆನ್ನಾಗಿ ಒಮ್ಮೆ ಅರ್ಧ ನಿಮಿಷ ಆದ ನಂತರ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ನಮಗೆ ಕಂಪ್ಲೀಟಲ್ಲಿ ನೀರೆಲ್ಲ ಎಳ್ಕೊಂಡು ದಮ್ಮಲ್ಲಿ ಈ ರೀತಿ ಲಿಡ್ನ ಕ್ಲೋಸ್ ಮಾಡ್ತೀವಲ್ಲ, ಸೊ ಅದರ ದಮ್ಮಲ್ಲೇ ನಮಗಿದು ಕುಕ್ಕಾಗಿ ಸಿಗಬೇಕು. ಆವಾಗ ನಮಗಿದು ಏನು ಗೊತ್ತಾ, ಬಿಡಿ ಬಿಡಿಯಾಗಿ ಸಿಗ್ತದೆ, ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ, ಕಂ ಪರ್ಫೆಕ್ಟಾಗಿ ನಮಗೆ ಈ ರೆಸಿಪಿ ಮಾಡಿ ಸಿಗ್ತದೆ. ಸೊ ಆದ ಕಾರಣ ಕೊನೆಗೆ ಇವಾಗ ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಈ ರೀತಿ ಕಟ್ ಮಾಡಿ ಹಾಕ್ತೀನಿ. ಸೊ ಕೊತ್ತಂಬರಿ ಸೊಪ್ಪನ್ನು ಸ್ಕಿಪ್ ಮಾಡ್ಕೋಬೇಡಿ. ಇದರಿಂದ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಮಾಡ್ತೀವಲ್ಲ, ಅವಾಗ ಒಂದು ಒಳ್ಳೆ ಘಮ ಘಮ ಅಂತ ಪರಿಮಳ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಒಂದು ಒಳ್ಳೆ ಫ್ಲೇವರ್ ಅಂತಲೇ ಹೇಳ್ಬೋ ಹೇಳ್ಬೋದು ಈ ರವಾಗೆ. ಸೊ ನೋಡಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ ನಂತರ ಚೆನ್ನಾಗಿ ಒಮ್ಮೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಬಿಡಿ ಬಿಡಿಯಾಗಿ ಸಿಗ್ತದೆ ನಮಗೆ. ದಮ್ಮಲ್ಲೇ ನಾವು ಜಾಸ್ತಿ ಕುಕ್ ಮಾಡಿದರೆ ಈ ರೀತಿ ಬಿಡಿ ಬಿಡಿಯಾಗಿ ಸಿಗ್ತದೆ. ಸೊ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ ನಂತರ ಚೆನ್ನಾಗಿ ಒಮ್ಮೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಒಂದು ನಿಮಿಷ ನಾವು ಮತ್ತೆ ನಾನು ಆಲ್ರೆಡಿ ಅರ್ಧ ನಿಮಿಷ ಮಾತ್ರ ನಾನು ದಮ್ಮಲ್ಲಿ ಇಟ್ಟಿದ್ದೆ ಅಲ್ಲ, ಸೊ ಅದನ್ನು ತೆಗೆದು ಮಿಕ್ಸ್ ಮಾಡಿ ಆದ ನಂತರ ಮತ್ತೆ ಒಂದು ಅರ್ಧ ನಿಮಿಷ ಈ ರೀತಿ ಲಿಡ್ನ ಕ್ಲೋಸ್ ಮಾಡ್ಕೊಳ್ಳಿ. ನಂತರ ಇವಾಗ ನೋಡಿ ಒಂದು ನಿಮಿಷ ಆದ ನಂತರ ನಾನು ಓಪನ್ ಮಾಡಿದೆ ಅಲ್ಲ, ಸೊ ಯಾವ ರೀತಿ ಬಿಡಿ ಬಿಡಿಯಾಗಿ ಬಂದಿದೆ ಅಂತ ಹೇಳಿ. ಇಷ್ಟೇ ಇರೋದು ಮಾಡಲಿಕ್ಕೆ ತುಂಬಾ ಸುಲಭವಾಗಿ ನಮಗೆ ಈ ರೆಸಿಪಿನ ಮನೆಯಲ್ಲಿ ಮಾಡ್ಕೋಬೋದು. ಒಂದು ಐದು ನಿಮಿಷದಲ್ಲಿ ನಮಗೆ ಈ breakfast ರೆಡಿಯಾಗಿ ಸಿಗ್ತದೆ. ಖಂಡಿತವಾಗ್ಲೂ ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ಎಲ್ರಿಗೂ ಇಷ್ಟಪಡ್ತಾರೆ. ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಸಹ ಈ ರೆಸಿಪಿನ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸೊ ಪ್ಲೀಸ್ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ನ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಅದರ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಅದರಿಂದ ನಾನು ಹಾಕುವ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪ್ಬೋದು. ಹಾಗೂ ನನ್ನ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡ್ಕೊಳ್ಳಿ.